ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಕ್ಯಾಪ್ಟನ್ ಟಾಸ್ಕ್ ಯಾರು ಆಡೋದಂತೆಲ್ಲ ಹೇಳಿದ್ದೆ, ಅದೇ ಧನು ಆಗಿರ್ಬೋದು, ಅಭಿಷೇಕ್, ಸ್ಪಂದನ ಹಾಗೂ ರಘು ಮತ್ತು ಸೂರಜ್ ಅವರು ಈ ಐದು ಜನ ಟಾಸ್ಕ್ ಆಡ್ತಾರೆ. ಅಲ್ಲಿ ಗೆಸ್ಟ್ಗಳು ಟಾಸ್ಕ್ ಆಡ್ತಾರೆ. ರಜತ್ ಆಗಿರ್ಬೋದು, ಮಂಜು, ತ್ರಿವಿಕ್ರಮ, ಮೋಕ್ಷಿತ ಮತ್ತು ಚೈತ್ರ ಕುಂದಾಪುರ ಇವರು ಟಾಸ್ಕ್ ಎಲ್ಲ ಆಡ್ತಾರೆ. ಈ ಐದು ಜನ ಐದು ಜನ ಸೇರಿ ಹತ್ತು ಜನ ಟಾಸ್ಕ್ ಆಡ್ಲೇಬೇಕು. ಬ್ಯಾಲೆನ್ಸಿಂಗ್ ಟಾಸ್ಕ್ ಆಗಿರುತ್ತೆ. ಆ ಟಾಸ್ಕ್ ಅಲ್ಲಿ ತುಂಬಾ ಅಂದ್ರೆ ಉಸ್ತುವಾರಿಗಳಾಗಿ ನಮ್ಮ ಗಿಲ್ಲಿ ಮತ್ತು ಅಶ್ವಿನಿ ಗೌಡ ಅವರು ಆ ಉಸ್ತುವಾರಿಗಳಾಗಿರ್ತಾರೆ. ಉಸ್ತುವಾರಿಗಳಂತೂ ಸಖತ್ತಾಗಿ ಮಾಡ್ತಾರೆ ಅಂತ ಹೇಳ್ಬೋದು. ಮತ್ತೆ ಈ ಟಾಸ್ಕ್ ಅಲ್ಲಿ ತುಂಬಾನೇ ಕಷ್ಟ ಇತ್ತು, ತುಂಬಾನೇ ಹೆವಿ ಇತ್ತು ಟಾಸ್ಕ್ ಆಡೋದು. ಬಟ್ ಕೊನೆಗೆ ಟಾಸ್ಕ್ ಗೆದ್ದಿರೋದು ಯಾರಂತ ಹೇಳ್ತೀನಿ. ದಯವಿಟ್ಟು ಚಾನಲ್ ಯಾರನ್ನು ಹೊಸ ನೋಡ್ತಿದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಖ್ಯವಾಗಿ ಈ ಟಾಸ್ಕ್ ಅಲ್ಲಿ ಎರಡನೇ ಬಾರಿ ಕ್ಯಾಪ್ಟನ್ ಆಗ್ತಾರೆ. ಏನ್ ಗುರು ಎರಡನೇ ಬಾರಿ ಕ್ಯಾಪ್ಟನ್ ಎಲ್ಲ ಹೇಳ್ತಿಯಲ್ಲ, ಆಲ್ರೆಡಿ ರಘು ಆಗಿದ್ದಾರೆ, ಅಭಿಷೇಕ್ ಆಗಿದ್ದಾರೆ, ಒಂದ್ಸಲ ಧನು ಆಗಿರೋದೆ, ಮತ್ತೆ ಯಾರು ಗುರು ಆಗಿದ್ದು ಅಂತ ಕೇಳಿದ್ರೆ ಕಡ ಖಂಡಿತವಾಗ್ಲೂ ಹೇಳ್ಬೇಕಂದ್ರೆ ಮುಂದಿನ ವಾರದ ಕ್ಯಾಪ್ಟನ್ ಮತ್ತೆ ಧನುಷ್ ಗೌಡ ಅವರಾಗಿದ್ದಾರೆ. ಆಕ್ಚುಲಿ ಹೇಳ್ಬೇಕಂದ್ರೆ ತ್ರಿವಿಕ್ರಮ್ ಅವರು ಟಾಸ್ಕ್ ಎಲ್ಲ ಚೆನ್ನಾಗಿ ಆಡ್ತಾರೆ. ಆ ಕಡೆ ಧನು ಕೂಡ ಚೆನ್ನಾಗಿ ಆಡ್ತಾನೆ. ಟಾಸ್ಕ್ ಮಾಸ್ಟರ್ ಇಬ್ರು ಟಾಸ್ಕ್ ಮಾಸ್ಟರ್ ಸೇರಿ ಹೆಂಗಿರುತ್ತೆ ಗೊತ್ತಾ, ಆ ರೀತಿ ಆಗಿದೆ. ಧನು ಅವರು ಮತ್ತೊಮ್ಮೆ ಮುಂದಿನ ವಾರದ ಕ್ಯಾಪ್ಟನ್ ಆಗಿದ್ದಾರೆ. ಅಭಿಷೇಕ್ ಆಗಿದ್ರು, ಈಗ ಧನು ಆಗಿದ್ದಾರೆ. ಮತ್ತೆ ಫ್ರೆಂಡ್ಸ್ ನ ಸೇವ್ ಮಾಡ್ತಾರ, ಮತ್ತೆ ಫ್ರೆಂಡ್ಸ್ ನ ಉಳಿಸ್ತಾರ, ಮತ್ತೆ ಫ್ರೆಂಡ್ಸ್ ನ ಏನ್ ಮಾಡ್ತಾರ ಅಂತ ನೋಡ್ಬೇಕು. ಖಂಡಿತವಾಗ್ಲೂ ಈ ವಾರದಲ್ಲಿ ಆಗಿದ್ದು ಅದೇ ಕೆಲವು ಸಲ. ಮುಂದಿನ ವಾರದಲ್ಲಿ ಏನಾಗುತ್ತೆ ನೋಡೋಣ. ಟೋಟಲ್ ಆಗಿ ಹೇಳ್ಬೇಕಂದ್ರೆ ಮುಂದಿನ ವಾರದ ಕ್ಯಾಪ್ಟನ್ ಧನುಷ್ ಗೌಡ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.